ಹಾಂ,
ಜೈ ಗುರುದೇವ್. ಮಂಡ್ಯದಿಂದ ಡಾಕ್ಟರ್ ಲೋಕೇಶ್ ಅವರು ಕೇಳ್ತಾರೆ, ಸಂಸಾರ ಮತ್ತು ಕರ್ತವ್ಯದ ನಡುವೆ ನನಗಾಗಿ ನಾನು ಬದುಕುವುದು ಹೇಗೆ? ನಾವು ಏನೇ ಸಂಪಾದನೆ ಮಾಡಿದರೂ, ಎಷ್ಟೇ ಉತ್ತಮ ಕೆಲಸ ಮಾಡಿದರೂ ಸತ್ತ ಕೆಲವೇ ದಿವಸಕ್ಕೆ ನಮ್ಮನ್ನು ಮರೆಯುವ ಪ್ರಪಂಚದಲ್ಲಿ ನನಗಾಗಿ ನಾನು ಬದುಕುವುದು ಉತ್ತಮವೇ ಅಥವಾ ಕೇವಲ ಯಾಂತ್ರಿಕ ಜೀವನ ನಡೆಸುವುದು ಉತ್ತಮವೇ?
ನೀವು ಹೇಳೇ ಬಿಟ್ಟಿದ್ರೆ ಯಾಂತ್ರಿಕ ಜೀವನ ಹೇಗೆ ಉತ್ತಮವಾಗಕ್ಕೆ ಸಾಧ್ಯ? ನಮಗೆ ಕರ್ತವ್ಯ ಮಾಡಬೇಕು ಅಂತಿರ್ತದೆ. ಪ್ರಪಂಚದಲ್ಲಿ ಬೇರೆಯವ್ರಿಗೆಲ್ಲ, ನಮ್ಮ ಮೇಲೆ ನಿರ್ಭರರಾಗಿರ್ತಕ್ಕಂಥವ್ರಿಗೆಲ್ಲ ನಾವು ಸಹಾಯ ಮಾಡಬೇಕು, ನಮ್ಮ ಕರ್ತವ್ಯ ನಿಭಾಯಿಸ್ಬೇಕಿದ್ರೆ ನಾವು ಸ್ವಸ್ಥವಾಗಿದ್ದರೆ ತಾನೆ ಅಲ್ಲ. ನಮ್ಮ ಶರೀರ, ಮನಸ್ಸು, ನಮ್ಮ ಆತ್ಮ ಸ್ವಸ್ಥವಾಗಿದ್ದರೆ, ಆರೋಗ್ಯಕರವಾಗಿದ್ದರೆ ಮಾತ್ರ ನಾವು ನಮ್ಮ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಇದು ಒಂದಕ್ಕೊಂದು ವಿರೋಧವಾಗಿ ಕಂಡ್ರೂ ವಿರೋಧ ಅಲ್ಲ, ಒಂದಕ್ಕೊಂದು ಪೂರೈಕೆ ಅದು. ಆದ್ದರಿಂದ ನೀವು ನಿಮಗೋಸ್ಕರ ಸ್ವಲ್ಪ ಸಮಯನೂ ತಗೋಬೇಕು. ಇವಾಗ ನೋಡಿ, ಎಷ್ಟೇ ಕೆಲಸ ಇದ್ದರೂ ನೀವು ಸ್ನಾನ ಮಾಡ್ತೀರೋ ಇಲ್ಲೋ, ಊಟ ಮಾಡ್ತೀರೋ ಇಲ್ಲೋ, ನಿದ್ದೆ ಮಾಡ್ತೀರೋ ಇಲ್ಲೋ, ಹಾಗೆ ಆತ್ಮಚಿಂತನೆ, ಆತ್ಮಜ್ಞಾನ, ಧ್ಯಾನನೂ ಅಳವಡಿಸ್ಕೊಳ್ಳಿ.
ಗುರುದೇವ್, ಹುಣಸೂರಿನಿಂದ ವಿಜಯಲಕ್ಷ್ಮಿ ಅವರು ಕೇಳ್ತಿದ್ದಾರೆ, ಆಧ್ಯಾತ್ಮದ ಕಡೆಗೆ ಒಲವು ಬರಲು ಕಾರಣ ಏನು? ಸಾಂಸಾರಿಕ ಜಂಜಾಟದಿಂದ ವಿಮುಖರಾಗುವುದಕ್ಕೋ, ಜವಾಬ್ದಾರಿಯನ್ನು ಕಳಚಿಕೊಳ್ಳುವುದಕ್ಕೋ, ಅಥವಾ ಆಧ್ಯಾತ್ಮದೆಡೆಗೆ ಸೆಳೆದಂತಾಗಿಯೇ? ಬೆಳಕು ತೋರಿ ಗುರುದೇವ್.
ನೋಡಿ, ನಾಲ್ಕು ಥರದ ಜನ ಅಧ್ಯಾತ್ಮಕ್ಕೆ ಬರ್ತಾರೆ. ಏನು ತುಂಬ ಕಷ್ಟ ಇದ್ಬಿಟ್ಟು ಅಯ್ಯೋ ನಾನಿಂದ ಇದು ಮಾಡೋಕ್ಕಾಗೋದಿಲ್ಲ ಅಂತ ಅನ್ನೋರು ಅದರಿಂದ ಹೇಗಾದರೂ ಹೊರಗೆ ಬರಬೇಕು ಅನ್ನೋರು ಬರ್ತಾರೆ. ಕೆಲವರು ಆಸೆ, ನನ್ನ ಆಸೆಗಳನ್ನ ಈಡೇರಲಿ, ಆ ಧ್ಯಾನ ಏನೋ ಮಾಡೋಣ, ಮಾಡೋದ್ರಿಂದ ಆತ್ಮಬಲ ಹೆಚ್ಚಾಗತ್ತೆ, ಇದರಿಂದ ನನಗೆ ಉತ್ತಮವಾದ ಗತಿ ಸಿಗತ್ತೆ ಅನ್ನೋ ಆಸೆ ಇರೋರು ಬರ್ತಾರೆ ಅಲ್ವಾ. ಮತ್ತು ಇದು ಏನು ಮೆಡಿಟೇಷನು ನೋಡೋಣ, ನಾವು ಮಾಡಿ ನೋಡೋಣ ಅಂತ ಅಂಥವ್ರು ಬರ್ತಾರೆ, ಜಿಜ್ಞಾಸುಗಳು ಬರ್ತಾರೆ. ಮತ್ತು ಒಳ್ಳೆ ಜ್ಞಾನ ಇದ್ದವರು, ಅರಿವಿದ್ದವರು ಕೂಡ ಅಧ್ಯಾತ್ಮ ಪಥಕ್ಕೆ ಬರ್ತಾರೆ. ಅದರಿಂದ ಎಲ್ಲ ಒಬ್ಬರೇ ಅಂತ ಯೋಚನೆ ಮಾಡೋದು ಬೇಡ.
ಗುರುದೇವ್, ಧ್ಯಾನ ಮಾಡುವಾಗ ಪರಮಾತ್ಮನನ್ನು ಮನಸ್ಸಿನಲ್ಲಿ ಇಟ್ಟು ಧ್ಯಾನ ಮಾಡಬಹುದಾ ಎಂದು ಮಂಜುಳನವರು ಕೇಳ್ತಿದ್ದಾರೆ.
ಹಾಂ, ಪರಮಾತ್ಮ ಹೇಗಿದ್ದಾನೆ ಅಂತ ಗೊತ್ತಿಲ್ಲ, ಆದರೆ ಪರಮಾತ್ಮ ಇದ್ದಾನೆ, ನಮ್ಮ ಸುತ್ತಲೂ ಇದ್ದಾನೆ, ನಮ್ಮೊಳಗಿದ್ದಾನೆ ಅಂತ ಒಂದು ಭಾವನೆ, ಒಂದು ಧಾರಣೆ ಇಟ್ಕೊಂಡು ಕೂಡ್ಬೋದು. ಆದರೆ ಅದ್ರ ಬಗ್ಗೆ ಮತ್ತೆ ಮತ್ತೆ ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅದು ಮಾಡಿಕೂಡ್ದು, ಹಾಗಿದ್ರೆ ಧ್ಯಾನ ಆಗೋದಿಲ್ಲ ಅದು.
ಗುರುದೇವ್, ಡೆಲ್ಲಿಯಿಂದ ಅಮಿತ್ ಕುಮಾರ್ ಅವರು ಕೇಳ್ತಿದ್ದಾರೆ, ಪಾಪ ಮತ್ತು ಪುಣ್ಯ ಎಂದರೇನು? ಯಾವ ಕರ್ಮ ಪಾಪವಾಗುತ್ತದೆ, ಯಾವ ಕರ್ಮ ಪುಣ್ಯವಾಗುತ್ತದೆ? ದಯವಿಟ್ಟು ವಿವರಿಸಿ.
ಯಾವುದರಿಂದ ಎಲ್ಲರಿಗೂ ಕಷ್ಟ ಆಗ್ತದೋ ಅದು ಪಾಪ, ಯಾವುದರಿಂದ ಎಲ್ಲರಿಗೂ ಸುಖ ಸಿಗ್ತದೋ ಅದು ಪುಣ್ಯ.